ನಮಸ್ತೆ ವೀಕ್ಷಕರೇ, ಇನ್ಫೋಮಾಸ್ಟರ್ಗೆ ಸ್ವಾಗತ. ರೋಬೋಟ್ಗಳು ಮುಂಚೆ ಎಲ್ಲ ಬರೀ ಆರ್ಮಿನಲ್ಲಿ ಮಾತ್ರ ಉಪಯೋಗಿಸೋಕ್ಕೆ ನೋಡ್ತಾಯಿದ್ರು. ಈಗ ಮನೆಗಳಿಗೂ ಲಗ್ಗೆ ಇಟ್ಟಿದೆ, ಹೋಟೆಲ್ಗಳಿಗೂ ಲಗ್ಗೆ ಇಟ್ಟಿದೆ, ಎಲ್ಲಂದರಲ್ಲಿ ರೋಬೋಟ್ಗಳೇ ಕಾಣ್ತಾ ಇದೆ. ನಮ್ಮ ಭಾರತ ದೇಶದಲ್ಲಿ ಇನ್ನೂ ಅಷ್ಟೊಂದು ರೋಬೋಟ್ಗಳ ಬಳಕೆ ಕಂಡು ಬಂದಿಲ್ಲ. ಆದರೆ ಹೊರ ದೇಶಗಳಲ್ಲಿ ಪ್ರತಿಯೊಂದಕ್ಕೂ ಜನಗಳಿಗೆ ಎಷ್ಟಿರ್ತಾರೋ ಅದರಲ್ಲಿ ಹತ್ತು ಶೇಕಡದಷ್ಟು ರೋಬೋಟ್ಗಳೇ ಕಾಣಿಸ್ತವೆ. ಎಲ್ಲ ಕೆಲಸಗಳನ್ನು ನಿರಾತಂಕವಾಗಿ ಮಾಡ್ಕೊಂಡು ಹೋಗ್ತಾ ಇರ್ತವೆ. ಈಗ ನಮ್ಮ ಭಾರತಕ್ಕೆ, ಅದರಲ್ಲೂ ಬೆಂಗಳೂರಿಗೆ, ಅದರಲ್ಲೂ ಮನೆ ಕೆಲಸಗಳಿಗೆ, ಅದರಲ್ಲೂ ಅಡಿಗೆಗೆ ಲಗ್ಗೆ ಇಟ್ಟಿವೆ ರೋಬೋಟ್ಗಳು. ಎಲ್ಲೆಲ್ಲೂ ರೋಬೋಟ್ಗಳ ಹಾವಳಿ. ದೊಡ್ಡ ದೊಡ್ಡ ರೆಸ್ಟೋರೆಂಟ್, I T ವಲಯ, ಬೃಹತ್ ಕೈಗಾರಿಕಾ ಘಟಕ, ವಾಹನಗಳ ತಯಾರಿಕಾ ಘಟಕ, ಹೀಗೆ ಹಲವು ವಲಯಗಳಲ್ಲಿ ತನ್ನ ಸೇವಾ ಛಾಪು ಮೂಡಿಸಿರುವ ರೋಬೋಟ್ ಈಗ ಮನೆ ಕೆಲಸ, ಅಡುಗೆ ತಯಾರಿಕೆ ಕ್ಷೇತ್ರಕ್ಕೂ ಲಗ್ಗೆ ಇಟ್ಟಿದೆ. ನಳಮಹಾರಾಜರಂತೆ ರೋಬೋಟ್ ಭಕ್ಷ್ಯ ಭೋಜ್ಯಗಳನ್ನು ಸಿದ್ಧ ಮಾಡುತ್ತಿವೆ. ಹೌದು, ಕೆಲಸದ ಕಾರ್ಯದೊತ್ತಡದ ನಡುವೆ I T ಉದ್ಯೋಗಿಗಳಿಗೆ ಮನೆ ಕೆಲಸ, ಊಟ ತಯಾರು ಮಾಡಿಕೊಳ್ಳಲು ಸಮಯ ಇರಲ್ಲ. ಅದರಿಂದ ಬೆಂಗಳೂರಿನಲ್ಲಿ ನೆಲೆಸಿರೋ I T ಉದ್ಯೋಗಿಗಳು ಅಡುಗೆ ತಯಾರಿಕೆ ಹಾಗೂ ಮನೆ ಕೆಲಸಕ್ಕೆ ರೋಬೋಟ್ಗಳ ಮೊರೆ ಹೋಗ್ತಿದ್ದಾರೆ. ಬೆಂಗಳೂರಿನ ಹೆಬ್ಬಾಳದಲ್ಲಿ ನೆಲೆಸಿರುವ ಮನೀಷಾ ರಾಯ್ ಏಳು ತಿಂಗಳ ಹಿಂದೆಯೇ ತಮ್ಮ ಮನೆಯಲ್ಲಿ ರೋಬೋಟನ್ನು ಅಡುಗೆ ಕೆಲಸಕ್ಕೆ ನೇಮಕ ಮಾಡಿಕೊಂಡಿದ್ದಾರೆ. ರೋಬೋಟ್ ಅಡುಗೆ ನಮಗೆ ತೃಪ್ತಿ ತಂದಿದೆ, ಸಂತೃಪ್ತಿಯಿಂದ ಊಟ ಮಾಡ್ತೀವಿ. ಸೀಮಿತ ಉಪ್ಪು, ಹುಳಿ, ಖಾರದಿಂದ ಕೂಡಿದ ರುಚಿಕಟ್ಟಾದ ಅಡುಗೆಯನ್ನು ರೋಬೋಟ್ ಸಿದ್ಧಪಡಿಸುತ್ತಿದೆ. ನಮ್ಮ ಮನೆಯಲ್ಲಿ ಬೇಗನೆ ಅಡುಗೆ ಹಾಳಾಗುವುದಿಲ್ಲ, ಸುಡುವುದಿಲ್ಲ ಎನ್ನುತ್ತಿದ್ದಾರೆ ಮನೀಷಾ ರಾಯ್. ಮೊದಲೇ ಅಪ್ಲೋಡ್ ಮಾಡಿದ ಪಾಕವಿಧಾನದ ಪ್ರಕಾರ ಪ್ಯಾನೆಲ್ನಲ್ಲಿ ತೋರಿಸಿರುವ ಪದಾರ್ಥಗಳನ್ನು ಸೇರಿಸುತ್ತೇನೆ. ಆಗ ಸ್ವತಃ ರೋಬೋಟ್ ಎಲ್ಲ ಕೆಲಸವನ್ನು ನಿರ್ವಹಿಸುತ್ತೆ. ತರಕಾರಿಗಳನ್ನ ಕತ್ತರಿಸುವುದು ಅಥವಾ ಹುರಿಯುವಂತಹ ಕೆಲಸಗಳನ್ನು ಮಾಡುತ್ತೆ. ನಾನು ಸುತ್ತಲೂ ಇರಬೇಕಾಗಿಲ್ಲ ಎನ್ನುತ್ತಾರೆ ಮನೀಷಾ. ನಳಮಹಾರಾಜನಾದ ರೋಬೋಟ್ ಯಾವ ಪಾಕಶಾಲೆಯಿಂದ ತರಬೇತಿ ಪಡೆದಿದೆ ಎಂಬುದು ಜಿಜ್ಞಾಸೆ. ಈ ರೋಬೋಟ್ಗಳಿಗೆ ಸಂವಹನ ಬೇಕಾಗಿಲ್ಲ, ಹೇಳಬೇಕಾಗಿಲ್ಲ, ಹಿಂದೆ ನಿಂತ್ಕೋಬೇಕಾಗಿಲ್ಲ, ಇದಾದ ಮೇಲೆ ಇದನ್ನು ಮಾಡು ಅಂತ ಹೇಳಬೇಕಾಗಿಲ್ಲ. ಎಲ್ಲ ನಳಪಾಕಗಳ ವಿಧಾನಗಳು, ಅಡುಗೆ ತಯಾರಿಕಾ ಕೌಶಲ್ಯವನ್ನು ಅಚ್ಚುಕಟ್ಟಾಗಿ ಅರ್ಥಕೊಂಡಿವೆ. ಹೇಗೆ ಅಂದರೆ, ಮೊದಲೇ ರೋಬೋಟ್ಗಳಿಗೆ ಪ್ರೋಗ್ರಾಮಿಂಗ್ ಮೂಲಕ ನಳಪಾಕಶಾಸ್ತ್ರವನ್ನು ಬೋಧಿಸಲಾಗಿರುತ್ತೆ. ಯಾವ ಅಡುಗೆ, ಏನು ಪದಾರ್ಥ, ಎಷ್ಟು ಸಮಯ ಎಂಬೆಲ್ಲ ಮಾಹಿತಿಯನ್ನು ಪ್ರೋಗ್ರಾಮಿಂಗ್ನಲ್ಲಿ ಉಳಿಸಲಾಗಿರುತ್ತೆ.
ಜಸ್ಟ್ ಒಂದು ಬಟನ್ ಕ್ಲಿಕ್ ಮಾಡಿ ಅಡುಗೆ ಹೆಸರನ್ನು ರೋಬೋಟ್ ಪ್ರೋಗ್ರಾಮಿಂಗ್ನಲ್ಲಿ ಸೇರಿಸಿದರೆ ಸಾಕು, ನಿಮಗೆ ಇಷ್ಟವಾದ ಅಡುಗೆಯನ್ನು ನಿಗದಿತ ವೇಳೆಯಲ್ಲಿ ರೋಬೋಟ್ಗಳು ತಯಾರು ಮಾಡುತ್ತವೆ. ತರಕಾರಿ ಕತ್ತರಿಸೋದು, ಫ್ರೈ ಮಾಡೋದು, ಹಬೆಯಲ್ಲಿ ಬೇಯಿಸೋದು, ಮಸಾಲ ಬೇಯಿಸೋದು ಎಲ್ಲವನ್ನು ಅಚ್ಚುಕಟ್ಟಾಗೇ ಮಾಡುತ್ತವೆ. ರೋಬೋಟನ್ನು ಬರೀ ಅಡುಗೆ ತಯಾರಿಕೆಗೆ ಮಾತ್ರ ಮನೀಷಾ ಬಳಸ್ತಿಲ್ಲ, ಮನೆ ಕೆಲಸಕ್ಕೂ ರೋಬೋಟ್ಗಳನ್ನ ಬಳಕೆ ಮಾಡ್ತಿದ್ದಾರೆ. ಪ್ರತಿ ತಿಂಗಳು ಮನೆ ಕೆಲಸದಾಕೆಗೆ ಎರಡೂವರೆ ಸಾವಿರ ರೂಪಾಯಿ ಸಂಭಾವನೆ ಕೊಡ್ತಿದ್ದೆ. ಈಗ ರೋಬೋಟ್ನಿಂದ ಹಣ ಉಳಿತಾಯ ಆಗಿದೆ. ಕಡಿಮೆ ಅಂದರೂ ವರ್ಷಕ್ಕೆ ಒಂಬತ್ತು ಸಾವಿರ ರೂಪಾಯಿ ಉಳಿತಾಯ ಆಗುತ್ತಿದೆ ಎಂದಿದ್ದಾರೆ ಮನೀಷಾ. ಮೊದಲೇ ಹೇಳ್ದಂತೆ ಅಡುಗೆ ಹಾಗೆ ಮನೆ ಕೆಲಸಕ್ಕೂ ರೋಬೋಟ್ಗಳಲ್ಲಿ ಪ್ರೋಗ್ರಾಮಿಂಗ್ ಸೆಟ್ ಮಾಡಲಾಗುತ್ತೆ. ಯಾವ ಕೆಲಸ ಬೇಕು ಅದನ್ನು ಪ್ರೋಗ್ರಾಮಿಂಗ್ನಲ್ಲಿ ಕ್ಲಿಕ್ ಮಾಡಿದರೆ ಸಾಕು. ಕಸ ಗುಡಿಸೋದು, ಫ್ಲೋರ್ ಕ್ಲೀನಿಂಗ್, ಪಾತ್ರೆ ತೊಳೆಯೋದು, ಬಟ್ಟೆ ಒಗೆಯೋದು ಸೇರಿ ಹಲವು ಶುಚಿ ಕೆಲಸಗಳನ್ನು ಅಚ್ಚುಕಟ್ಟಾಗಿ ಮನುಷ್ಯರಿಗಿಂತ ಅತಿ ವೇಗವಾಗಿ ಕಾರ್ಯನಿರ್ವಹಿಸುತ್ತೆ, ಅತಿ ನಿಖರವಾಗಿ ಕಾರ್ಯನಿರ್ವಹಿಸುತ್ತೆ ರೋಬೋಟ್ಗಳು. ರೋಬೋಟ್ಗಳು ಮನೆ ಕೆಲಸ ನಿರ್ವಹಿಸೋ ಬಗ್ಗೆ ವಾಸ್ತುಶಿಲ್ಪಿ ಮೀರಾ ವಾಸುದೇವ್ ಅವರು ತಮ್ಮ ಅನುಭವ ತಿಳಿಸಿದ್ದಾರೆ. ಹದಿನೆಂಟು ತಿಂಗಳ ಹಿಂದೆ ಅವರು ತಮ್ಮ ಸೇವಕಿ ಸೇವೆಯನ್ನು ತ್ಯಜಿಸಿ ರೋಬೋಟಿಕ್ ಶುಚಿಗೊಳಿಸೋ ಉಪಕರಣಗಳನ್ನ ಬಳಸ್ಕೊಂಡಿದ್ರು. ಅವರ ರೋಬೋಟ್ ಮನೆಯಲ್ಲಿರುವ ಎಲ್ಲ ಕೆಲಸಗಳನ್ನು ಮಾಡುತ್ತಿದೆ. ಮನೆಯಲ್ಲಿದ್ದ ಪೀಠೋಪಕರಣಗಳನ್ನು ಶುಚಿಗೊಳಿಸುತ್ತಿದ್ವು. ಬಳಿಕ ತಮ್ಮ ಚಾರ್ಜಿಂಗ್ ಡಾಕ್ಗೆ ಪಾಸ ವಾಪಸ್ ಆಗುತ್ತಿದ್ವು. ಹೀಗಾಗಿ ಮೀರಾ ಅವರು ಭಾರತದಲ್ಲಿ ಈ ಸೇವೆ ಹೆಚ್ಚು ಸಾಮಾನ್ಯ ಆಗಬೇಕು ಅಂತ ಅಭಿಪ್ರಾಯಪಟ್ಟಿದ್ದಾರೆ. ಬದಲಾದ ಕಾಲ, ಬದಲಾದ ತಂತ್ರಜ್ಞಾನ. ಈಗ ಮನೆ ಕೆಲಸದ ಮಹಿಳೆಯರಿಗೂ ಸ್ಪರ್ಧೆ ಯಂತ್ರಗಳೊಂದಿಗೆ ರೋಬೋಟ್ಗಳು ಈಗ ಅಡುಗೆ, ಸ್ವಚ್ಛತೆ, ಸಾಮಾನ್ಯ ಗೃಹಪಾಲನೆ ಎಲ್ಲಕ್ಕೂ ಪೂರಕವಾಗುತ್ತಿವೆ. ಸಮಯ ಉಳಿಯುತ್ತಿದೆ, ಶ್ರಮ ಕಡಿಮೆಯಾಗಿದೆ. ಆದರೆ ಹಳೆಯ ರೀತಿಯ ಮಾನವ ಶ್ರಮದ ಅವಶ್ಯಕತೆ ಹೀಗಾಗಿ ನಿಧಾನವಾಗಿ ಹಿಗ್ಗುತ್ತಿರುವ ದಾರಿಯಲ್ಲಿದೆ. ಮನೆ ಕೆಲಸದಲ್ಲೂ ಡಿಜಿಟಲ್ ಡಿಸ್ರಪ್ಷನ್ ಸಾಮಾನ್ಯವಾಗಿ ಕಾಣಿಸಿಕೊಳ್ಬಹುದು. ಬಡ ಮಹಿಳೆಯರಿಗೆ ಇದು ಉದ್ಯೋಗದ ನಷ್ಟವನ್ನು ಉಂಟು ಮಾಡುವ ಸಾಧ್ಯತೆ ಇದೆ ಎಂಬ ಆತಂಕವೂ ಸಹ ಮರೆಯುವಂತಿಲ್ಲ. ಆದರೆ ಮನೀಷಾ ರಾಯ್, ಮೀರಾ ವಾಸುದೇವ್ ಮುಂತಾದವರು ತಾವು ಅನುಭವಿಸಿದ ಅನುಕೂಲಗಳನ್ನು ಹಂಚಿಕೊಳ್ಳುತ್ತಿರುವುದು ತಂತ್ರಜ್ಞಾನದ ಇನ್ನೊಂದು ಮುಖವನ್ನು ನಮಗೆ ತೋರಿಸುತ್ತದೆ.
ಹೀಗಾಗಿ ತಂತ್ರಜ್ಞಾನ ಎಲ್ಲಿ ಬೇಕಾದರೂ ಬರುವುದನ್ನು ತಡೆಯಲಾಗದು. ಆದರೆ ಅದನ್ನು ಎಲ್ಲರಿಗೂ ಲಾಭವಾಗುವ ರೀತಿಯಲ್ಲಿ ಬಳಸುವ ಜವಾಬ್ದಾರಿ ನಮಗೆ ಸರ್ವರಿಗೂ ಇದೆ. ಮುಂದಿನ ದಿನಗಳಲ್ಲಿ ರೋಬೋಟ್ಗಳು ಮನೆಗಳ ಅಂಗವಾಗಬಹುದು. ಆದರೂ ಮಾನವೀಯ ಸ್ಪರ್ಶವಿಲ್ಲದ ಸಮಾಜವನ್ನು ನಾವು ರೂಪಿಸಬಾರದು ಎಂಬ ಪ್ರಶ್ನೆಯೂ ಇಂದಿನ ಪರಿಗಣನೆಗೆ ಬರುತ್ತದೆ. ರೋಬೋಟ್ಗಳಿಂದಾಗಿ ಬಡವರ ಹೊಟ್ಟೆಗೂ ಬರೆಯಾಗಿದೆ. ಸದ್ಯ ಅಡಿಗೆ ಮನೆ ಕೆಲಸಕ್ಕೆ ರೋಬೋಟ್ಗಳನ್ನೇ I T ಉದ್ಯೋಗಿಗಳು ನೆಚ್ಕೊಂಡಿದ್ದಾರೆ. ಆದ್ದರಿಂದ ದಿನಗೂಲಿ, ಅರೆಕಾಲಿಕ ಉದ್ಯೋಗಿಗಳನ್ನು ಮನೆ ಕೆಲಸ, ಅಡುಗೆ ಕೆಲಸಕ್ಕೆ ನೇಮಕ ಮಾಡಿಕೊಳ್ತಿಲ್ಲ. ಮಾನವ ಸಂಪನ್ಮೂಲದ ಕೆಲಸವನ್ನೆಲ್ಲ ರೋಬೋಟ್ಗಳು ನುಂಗಿ ಹಾಕಿವೆ. ಮಾನವ ಸಂಪನ್ಮೂಲಕ್ಕೆ ಪರ್ಯಾಯ ಯಾಂತ್ರಿಕ ರೋಬೋಟ್ಗಳ ಮೂಲಕ ಮನೆ ನಿರ್ವಹಣೆ ಮಾಡಿಸಲಾಗುತ್ತಿದೆ. ಎಲ್ಲ ಪ್ರದೇಶದಲ್ಲೂ ಪಾರ್ಥೇನಿಯಂ ಹಬ್ ಇರುವಂತೆ ಎಲ್ಲ ವಲಯಗಳಲ್ಲೂ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎ ಐ ಪಾರುಪತ್ಯ ಮೆರೆದಿದೆ. ವಿಜ್ಞಾನ, ತಂತ್ರಜ್ಞಾನ, ವೈದ್ಯಕೀಯ, ಕೃಷಿ, ಗ್ರಾಫಿಕ್ಸ್, ರೋಬೋಟಿಕ್ ಕ್ಷೇತ್ರದಲ್ಲಿ ಕೃತಕ ಬುದ್ಧಿಮತ್ತೆ ಅನನ್ಯ ಸೇವೆ ಸಲ್ಲಿಸುತ್ತಿದೆ. ಅದೆಷ್ಟು ಮಾನವ ಸಂಪನ್ಮೂಲ ನಿರುದ್ಯೋಗ ತಂದು ಬಿಟ್ಟಿದೆ ಕೃತಕ ಬುದ್ಧಿಮತ್ತೆ ಅಂದರೆ ಹೇಳತೀರದು. ದಿನಗೂಲಿಯಂತೆ ಮನೆ ಕೆಲಸ ಮಾಡಿಕೊಂಡು ಜೀವನ ಸಹ ನಡೆಸುತ್ತಿದ್ದ ಬಡ ಜನರ ಕೆಲಸಕ್ಕೂ ಹೊಡೆತ ಬೀಳುವಂತೆ ಮಾಡ್ತಿದೆಯಾ ಎಂಬ ಆತಂಕ ಶುರುವಾಗಿದೆ. ಏಕೆಂದರೆ ದೇಶದ ಸಿಲಿಕಾನ್ ವ್ಯಾಲಿಯಿಂದ ಹೆಚ್ಚಿನ ಜನರು ಸ್ವಯಂಚಾಲಿತ ಸಾಧನಗಳನ್ನು ಆರಿಸಿಕೊಳ್ತಿದ್ದಾರೆ. ಅಂದರೆ ಮನೆ ಕೆಲಸ ಮಾಡ್ತಿದ್ದ ಮಹಿಳೆಯರು ಮೊದಲು ಶುಚಿಗೊಳಿಸುವ ಕೆಲಸ, ಅಡುಗೆ ಮಾಡುವ ಕೆಲಸ ಮಾಡ್ತಿದ್ರು. ಇದೀಗ ಅವರ ಸ್ಥಾನವನ್ನು ರೋಬೋಟ್ ತುಂಬುತ್ತಿದೆ. ರೋಬೋಟ್ಗಳೇನೋ ಅಚ್ಚುಕಟ್ಟಾಗಿ ಹೇಳಿದ ಕೆಲಸನ ನಿಭಾಯಿಸ್ತವೆ. ಮುಂಚೆನೇ ಪ್ರೋಗ್ರಾಮ್ ಮಾಡಿ ಯಾವ್ಯಾವ ಕೆಲಸ ಹೇಗೆ ಹೇಗೆ ಮಾಡಬೇಕು ಅಂತೆಲ್ಲ ಹಾಕಿರ್ತಾರೆ. ನಾವು ಬರೀ ಯಾವ ಕೆಲಸ ಬೇಕೋ ಅದನ್ನು ಕ್ಲಿಕ್ ಮಾಡಿದರೆ ಸಾಕು. ಪ್ರೋಗ್ರಾಮಿಂಗಲ್ಲಿರುವಂಥ ಕೆಲಸದ ಕುರಿತಾಗಿ ಅದೇ ಮಾಹಿತಿ ತಗೊಂಡು ಅದೇ ಕೆಲಸ ಮಾಡುತ್ತೆ. ಕಸ ಗುಡಿಸೋದು, ಫ್ಲೋರ್ ಕ್ಲೀನಿಂಗ್, ಪಾತ್ರೆ ತೊಳೆಯೋದು, ಬಟ್ಟೆ ಒಗೆಯೋದು ಸೇರಿ ಅಡುಗೆ ಮಾಡೋದು ಪ್ರತಿಯೊಂದು ಕೆಲಸನೂ ತಾನೇ ಮಾಡುತ್ತೆ. ಒನ್ ಟೈಮ್ ಇನ್ವೆಸ್ಟ್ಮೆಂಟ್, ಒಂದು ಬಾರಿ ಬಂಡವಾಳ ಹಾಕಿ ರೋಬೋಟ್ನ ತೊಗೊಂಡು ಬಂದರೆ ಆಯಿತು. ಇನ್ನು ಮಿಕ್ಕಿದ ಕೆಲಸ ಎಲ್ಲ ತಾನೇ ಮಾಡ್ಕೊಂಡು ಹೋಗುತ್ತೆ. ಖರ್ಚೂ ಇಲ್ಲ, ಕೆಲಸನೂ ಆಗುತ್ತೆ, ಮತ್ತು ರಗಳೆಗಳು ಯಾವುದೂ ಇರೋದಿಲ್ಲ.
ಕೆಲಸದವರ ಜೊತೆ ಹೊಡೆದಾಡುವಂತಹ ಜಂಜಾಟ ಕೂಡ ಇರೋದಿಲ್ಲ. ಆದರೆ ಬಡವರು ಇದನ್ನೇ ನಂಬಿಕೊಂಡು, ಮನೆ ಕೆಲಸವನ್ನೇ ನಂಬಿಕೊಂಡು ಇರುವಂಥವರು, ಅಡಿಗೆ ಕೆಲಸವನ್ನೇ ನಂಬಿಕೊಂಡು ಇರುವಂಥವರು, ಅವರ ಜೀವನವನ್ನು ಕಟ್ಟಿಕೊಂಡಿರುವಂಥವರು, ಅವರು ಏನು ಮಾಡಬೇಕು? ಇದಿಷ್ಟು ದೊಡ್ಡ ದೊಡ್ಡ ರೆಸ್ಟೋರೆಂಟ್, I T ವಲಯ, ಬೃಹತ್ ಕೈಗಾರಿಕಾ ಘಟಕ, ವಾಹನಗಳ ತಯಾರಿಕಾ ಘಟಕ, ಹೀಗೆ ಹಲವು ವಲಯಗಳಲ್ಲಿ ತನ್ನ ಛಾಪು ಮೂಡಿಸಿರುವ ರೋಬೋಟ್ಗಳು ಈಗ ಮನೆ ಕೆಲಸ, ಅಡುಗೆ ಕೆಲಸಕ್ಕೂ ಲಗ್ಗೆ ಇಟ್ಟಿವೆ. ಮತ್ತು ಅದರಿಂದ ಇದನ್ನೇ ನಂಬಿಕೊಂಡು ಮನೆ ಕೆಲಸ, ಅಡುಗೆ ಕೆಲಸನೇ ನಂಬಿಕೊಂಡು ಇರೋರ ಮೇಲೆ ಆಗುವಂತಹ ದುಷ್ಪರಿಣಾಮ ಕುರಿತಾದ ಮಾಹಿತಿ. ಮತ್ತೊಂದು ಆಸಕ್ತಿದಾಯಕ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ. ಸ್ನೇಹಿತರೆ, ಧನ್ಯವಾದಗಳು.